ಏರಿಯಾ ಹಸಿರಾಗಿರಲಿ ಅಂತ ಆ ಜನರು ಗಿಡ ನೆಟ್ಟಿದ್ರು, ಪ್ರೀತಿಯಿಂದ ಪೋಷಿಸಿದ್ರು. ಆದ್ರೆ ಅದೇ ಗಿಡ ಮರವಾಗೋ ಹೊತ್ತಲ್ಲೇ ದುರುಳರು ಆ್ಯಸಿಡ್ ಎರಚಿದ್ದಾರೆ. ಘೋರ ಕೆಲಸ ಮಾಡಿದಾತನಿಗೆ ಸ್ಥಳೀಯರು ಚಳಿ ಬಿಡಿಸಿದ್ದಾರೆ.
ಮಾಡಿದ್ರಿ ಇದನ್ನ? ಯಾಕೆ ಹಾಳು ಮಾಡಿದ್ರಿ? ಏನಕ್ಕೆ ಹಾಳು ಮಾಡಿದ್ರಿ ನೀವು?
ಮನೆಗೆ ಅಡ್ಡಿಯಾಗ್ತಿದೆ ಅಂತ ಮರಗಳಿಗೆ ಆಸಿಡ್ ಎರಚಿದ ಪಾಪಿ. ಆಸಿಡ್ ಹಾಕಿದ ಕ್ರಿಮಿಗೆ ಸ್ಥಳೀಯರಿಂದಲೇ ಹಿಗ್ಗಾಮುಗ್ಗಾ ತರಾಟೆ.
ಪರಿಸರವಾದಿ ವಿರೋಧಿಗಳಿಗೆ.
ವಿಷಯ ಏನಂದ್ರೆ, Kalasipalya ದ ಕೋಟೆ ಬೀದಿಯಲ್ಲಿ ನಿವಾಸಿಗಳು ಅಸೋಸಿಯೇಷನ್ ಮಾಡಿಕೊಂಡು ರಸ್ತೆಯಲ್ಲಿ ಗಿಡಗಳನ್ನ ನೆಟ್ಟಿದ್ರು, ಮಗುವಿನಂತೆ ಸಾಕುತ್ತಿದ್ರು. ಆದ್ರೆ ಇದೇ ಏರಿಯಾದ ನಿವಾಸಿ ವಾಸುದೇವ್ ರಾವ್ ಹಾಗೂ ಬಾಲಕೃಷ್ಣ ಅನ್ನೋರು ಮನೆಗೆ ಅಡ್ಡಿಯಾಗುತ್ತೆ ಅಂತ ರಾಕ್ಷಸಿ ಕೃತ್ಯ ಎಸಗಿದ್ದಾರೆ. ಮನೆ ಬಳಿ ಇರೋ ಮರಗಳಿಗೆ ಆಸಿಡ್ ಹಾಕಿದ್ದಾರೆಂದು ಸ್ಥಳೀಯರು ಆರೋಪಿಸಿದ್ದಾರೆ. ಸಿಸಿಟಿವಿ ಸಾಕ್ಷ್ಯ ಮುಂದಿಟ್ಟು ತರಾಟೆ ತೆಗೆದುಕೊಂಡ್ರು.
ರಾತ್ರಿ 1:15 ಏನು ಬಂದು ಆ್ಯಸಿಡ್ ಹಾಕಿರೋದು. ಸೊ ಇದು ನಾಶ ಆಗಿದೆ, ಅದು ನಾಶ ಆಗಿದೆ. ಅವ್ರಿಗೆ ಹೇಳೋಕೆ ಹೋದರೆ ನಾವು ಹಂಗೆ ಹಾಕೋದು, ನಾವು ನಮ್ಮ ಮನೆ ಮುಂದೆ ಬೇಡ, ನಾವು ಆ್ಯಸಿಡು ಹಾಕ್ತೀವಿ, ಕಡ್ದಾಕ್ತೀವಿ, ನಾವು ಯಾರು ಆಫೀಸರ್ ಬರ್ತಾರೆ ಎಲ್ಲ ದುಡ್ಡಲ್ಲಿ ಪರ್ಚೇಸ್ ಮಾಡ್ತೀನಿ ನಾನು ಅಂತ ಹೇಳ್ತಾರೆ.
ಆದ್ರೆ ವಾಸುದೇವ್ ನನಗೇನೂ ಗೊತ್ತಿಲ್ಲ ಅಂತ ಜಾರಿಕೊಳ್ತಿದ್ದ. ಸ್ಥಳೀಯರು ಬುಸುಗುಡ್ತಿದ್ದಂತೆ ಜೂಟಾದ. ಸ್ಥಳೀಯರು ಜಯನಗರ ಅರಣ್ಯಾಧಿಕಾರಿಗಳಿಗೂ ದೂರು ನೀಡಿದ್ದಾರೆ. ಅಧಿಕಾರಿಗಳು ಕೂಡ ಘಟನೆಯ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಅದೇನೇ ಹೇಳಿ, ಕಾಂಕ್ರೀಟ್ ಕಾಡಾಗ್ತಿರೋ Bengaluru ಇನಲ್ಲಿ ಇರೋ ಬರೋ ಗಿಡ ಮರಗಳನ್ನು ನಾಶ ಮಾಡ್ತಿರೋದು ದುರ್ದೈವದ ಸಂಗತಿ. ಶಾಂತಮೂರ್ತಿ, TV9, Bengaluru.